ನೀವು ಭೂಮಿಯ ಮೇಲೆ ಇರುವವರ ಮೇಲೆ ಕರುಣೆ ತೋರಿರಿ, ಆಕಾಶದಲ್ಲಿರುವವನು ನಿಮ್ಮ ಮೇಲೆ ಕರುಣೆ ತೋರುವವನು. ಪರಮ ದಯಾಮಯನು ಕರುಣಾನಿಧಿಯಾದ ಅಲ್ಲಾಹನ ನಾಮದಿಂದ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹನ ಕರುಣೆಯು ನಮ್ಮೆಲ್ಲರ ಮೇಲೆ ಸದಾ ವರ್ಷಿಸುತ್ತಿರಲಿ ಎಂದು ಆಶಿಸುತ್ತಾ, ಜಿಐಒ ಅಂದರೆ Girls Islamic Organisation ಕರ್ನಾಟಕದ ವತಿಯಿಂದ ಅರಿವು ಮಾನವೀಯ ಮಾನವೀಯತೆಯ ಮರುಸ್ಥಾಪನೆ ಎಂಬ ವಿಷಯದ ಅಡಿಯಲ್ಲಿ ಅಕ್ಟೋಬರ್ ಎರಡರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ರಾಜ್ಯವ್ಯಾಪಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ಅರಿವು ಎಂದರೆ ಪರಸ್ಪರ ತಿಳುವಳಿಕೆ, ಧೈರ್ಯ ಮತ್ತು ಮೌಲ್ಯಗಳನ್ನು ಮರಳಿ ಪಡೆಯಲು ಎತ್ತಲಾದ ಸಾಮೂಹಿಕ ಧ್ವನಿಯಾಗಿದೆ. ಇದು ಭಯಕ್ಕಿಂತ ನಂಬಿಕೆಗೆ, ದ್ವೇಷಕ್ಕಿಂತ ಕರುಣೆಗೆ, ಅಸಡ್ಡೆಕ್ಕಿಂತ ಕ್ರಮಕ್ಕೆ ಆದ್ಯತೆಯನ್ನು ನೀಡಬೇಕೆಂಬ ನಮ್ಮ ಸಂಕಲ್ಪವಾಗಿದೆ. ಅರಿವು ಮಾನವೀಯತೆಯ ಮರುಸ್ಥಾಪನೆ ಇದರ ಮೂಲ ಉದ್ದೇಶವೇನೆಂದರೆ, ಸಾರ್ವತ್ರಿಕ ಮಾನವೀಯ ಮೌಲ್ಯಗಳ ಅನ್ವೇಷಣೆಯನ್ನು ನಡೆಸುವ ಮೂಲಕ ಸಕಲ ಧರ್ಮೀಯರ ಸಹಯೋಗದೊಂದಿಗೆ ಅಂತರ್ಧರ್ಮೀಯ ಸಂವಾದವನ್ನು ಬೆಳೆಸುವುದು, ಅದೇ ರೀತಿಯಾಗಿ ಮಾನವೀಯ ಸಮಸ್ಯೆಗಳನ್ನು ಪರಿಹರಿಸುವ ಮೂಲಕ ಸಮಾಜದಲ್ಲಿ ಬದಲಾವಣೆಯನ್ನು ತರುವುದು, ಸಂವಾದ, ಪರಸ್ಪರ ಬೆಂಬಲ ಮತ್ತು ಸಾಮಾಜಿಕ ಸುಧಾರಣೆಗಾಗಿ ವೇದಿಕೆಗಳನ್ನು ಹುಟ್ಟುಹಾಕುವುದು, ಅದೇ ರೀತಿಯಾಗಿ ಮಾನವೀಯ ಕಾರ್ಯಚಟುವಟಿಕೆಗಳನ್ನು ಜೀವಂತಗೊಳಿಸುವುದು, ದಬ್ಬಾಳಿಕೆಯ ವಿರುದ್ಧ ಧೈರ್ಯದಿಂದ ಧ್ವನಿ ಎತ್ತುವುದು ಇದರ ಮೂಲ ವಿದ್ಯೆ ಉದ್ದೇಶವಾಗಿದೆ. ಧನ್ಯವಾದಗಳು.